ಬನ್ನಿ ಸ್ನೇಹಿತರೆ, ಇವತ್ತು ಡ್ರ್ಯಾಗನ್ ತೋಟದಲ್ಲಿ ಬಂದಿದ್ದೀನಿ ಸ್ನೇಹಿತರೆ. ಇವತ್ತು ಹಾರ್ವೆಸ್ಟ್ ಆಗ್ತಾ ಇದೆ ಡ್ರ್ಯಾಗನ್ನು. ಎಷ್ಟು ಬರುತ್ತೆ ಏನು ಬರುತ್ತೆ ಅಂತ ತಿಳ್ಕೊಳಮ್ಮ ಸ್ನೇಹಿತರೆ. ಕಟಿಂಗ್ ಹೆಂಗೆ ಮಾಡ್ತಾರೆ ಅಂತ ಅಷ್ಟು ತಿಳ್ಕೊಳಮ್ಮ. ನಮ್ಮ ರೈತರು ಬಂದ್ರ ಕಡೆ ನಮ್ಮ ಲೇಬರ್ಸ್ ಕೂಡ ಕಟಿಂಗ್ ಮಾಡ್ತಿದ್ದಾರೆ ಸ್ನೇಹಿತರೆ. ಹೆಂಗೆ ಕಟಿಂಗ್ ಮಾಡ್ತಿದ್ದಾರೆ ಅಂತ ನೋಡಮ್ಮ ಸ್ನೇಹಿತರೆ. ಸ್ನೇಹಿತರೆ, ಇದು ನೋಡಿ, ಡ್ರ್ಯಾಗನು 4 ಎಕರೆ ಇದೆ. ಇದ್ರ ಜೊತೆಗೆ ಪಪ್ಪಾಯಿನೂ ಇಂಟರ್ ಕ್ರಾಪ್ ಮಾಡಿದ್ದಾರೆ ಅವರು. ಸ್ನೇಹಿತರೆ, ಇದು ಭಾಳ ಅಂದರೆ ಭಾಳ ಕಷ್ಟ ಆಗುತ್ತೆ. ಬನ್ನಿ ಸ್ನೇಹಿತರೆ, ರೈತರ ಜೊತೆಗೆ ಮಾತಾಡ್ಸೋಣ.
ಬರೋದು ಬರೋದು ಬಿಟ್ಟಕ್ಕೆ ಇದೊಂದು ಮೂರನೇ ದಿವಸ.
2 ದಿವಸ ಆಯ್ತು ಕಟ್ ಮಾಡಿ. ಒಂದು ಲೈನಿಗೆ ಎಷ್ಟು ಟ್ರೈ ಬರಕತ್ತವ ನೀವು?
ನಾಲ್ಕು ನಾಲ್ಕು.
4 ಟ್ರೈ ಬುಟ್ಟಿ ಅಥವಾ ಇವು ಟ್ರೈ ಲೆಕ್ಕ ಒಂದೇ ಅಲ್ಲ? 20-25 ಕೆಜಿ ಲೆಕ್ಕ ಇರ್ತೀವಿ.
20 ಕೆಜಿ 25 ಕೆಜಿ ಬರ್ತಾವ ನೋಡ್ರಿ.
ಹ್ಞೂ, ಅದೇ 22 ಕೆಜಿ. ಹೆಂಗೆ ಕಟ್ ಮಾಡ್ತಾರೆ ರೆಡಿ? ಅದು ಮುಳ್ಳಿರ್ತಾವ. ಈ ಗ್ಲೌಸ್ ಕೂಡ ಹಾಕೊಂಡಿಲ್ಲ ನೀವು ಕೈಗೆ. ಹ್ಞೂ, ಅದು ಕಲರ್ ಕಮ್ಮಿ ಐತಲ್ಲ ರೆಡಿ, ನಡೀತೈತಾ?
ಆಯ್ತು, ಬಂದಿಲ್ಲ ಟ್ರೈ.
ಇದೇನು ಸೈಜ್ ನೋಡಿ ಕಟ್ ಮಾಡ್ಬೇಕಂದ್ರೆ ರೆಡಿ. ಇದು ಏನಾರ ರೆಡ್ ಗಿಡ್ಡ ಏನಾರ ಬರ್ತ ಈ ಥರ?
ರೆಡ್ ಬರ್ತದೆ, ಅದು ಸಾಯಂಕಾಲಕ್ಕೆ ಬಂದ್ಬಿಡ್ತದೆ.
ಸಾಯಂಕಾಲ ಬರುತ್ತಾ?
ಹ್ಞೂ.
2-3 ತಾಸು ಒಳಗ?
ಹ್ಞೂ, ಬಂದ್ಬಿಡುತ್ತೆ.
ಈಗ ಮಧ್ಯಾಹ್ನ 3 ಗಂಟೆ ಆಗೈತೆ.
ಈಗ 4-5 ಗಂಟೆಗೆ ಕಲರ್ ಬಂದ್ಬಿಡುತ್ತೆ.
ಅಬಾ, ಇದೇನು ರೆಡಿ?
ಇಲ್ಲ, ಕರೆ.
ಹಾಂ.
ಮತ್ತೆ ಅದಕ್ಕೆ ಹರಿದವು.
ಒಂದು ಟ್ಯಾಕ್ಟ್ರಿನೂ ಸಿಗುತ್ತಾ?
ಹ್ಞೂ.
2 ಕೆಜಿಗೆ ಎಷ್ಟು?
ಮೊನ್ನೆ ಕಟ್ ಮಾಡಿದ್ದು ಕೆಜಿ ಬಂದತ್ತು ಒಂದು ಕಾಯಿ.
ಒಂದು ಕಾಯಿ 1 ಕೆಜಿ ಬಂದೈತಾ?
ಕೆಜಿ ಬಂದತ್ತು. ಇವಾಗ 650 ಹಂಗೆ ಬರ್ತಾವೆ.
650.
ಮುಕ್ಕಾಲು ಕೆಜಿ ಹಂಗೆ ಬರ್ತವೆ.
ಹ್ಞೂ.
ಈ ಸತಿ ಯಾಕೆ ಕಡಿಮೆ ಆಗೈತೆ ಸ್ವಲ್ಪ ಸೈಜ್. ಹಿಂಗೆ ಇರ್ಕೋಬೇಕು.
ಇದೇನು ಇದು ಕಟ್ರೆ ದಾಳಂಬ್ರಿ ಕಟ್ ಮಾಡ್ದಲ್ಲ ರೆಡಿ?
ಹ್ಞೂ.
ದಾಳಂಬ್ರಿ ಇದು ಕಟ್ ಮಾಡ್ತಾರಲ್ಲ, ಕ್ರಾಸ್ ಬಿಡ್ತಾರಲ್ಲ.
ಹಾಂ.
ಈ ಮುಳ್ಳೊಂದು ಇರಬಾರ್ದಿತ್ತು ಇದಕ್ಕೆ.
ಮುಳ್ಳು ಇದ್ದಕ್ಕೆ ತಿಪ್ಪಲಿದೆ.
ಮುಳ್ಳೊಂದು ಇದ್ದಿಲ್ಲ ಅಂದ್ರೆ ಭಾರಿ ಕೆಲಸ ನಡೀತಿತ್ತು. ಬೇರೆ ಹೆಂಗೆ ಮಾಡ್ತಾರ ಅಂತ ತಿಳ್ಕೊಬೇಕಿತ್ತು ರೆಡಿ. ಇದು ಕಟಿಂಗ್ ಹಿಂಗೆ ಮಾಡ್ತಾರೆ ಏನು ಬೇರೆ ಯಾವ್ದಾರ ಐತಿ ಇದಕ್ಕೆ?
ಇಲ್ಲ ಇಲ್ಲ, ಇಷ್ಟೇ.
ಇಷ್ಟೇ ಅಲ್ಲ, ಇಷ್ಟು ಲೇಟ್ ಆಗಬಾರ್ದು.
ಹ್ಞೂ.
ಒಂದು ಕಾಯಿ ಇಷ್ಟು ಲೇಟ್ ಆದರೆ.
ಮತ್ತು ಲೇಟ್ ಆಗ್ತಾವೆ, ಮುಳ್ಳು
ಹಾಂ,
ಕೊಚ್ಚ ಬಿದ್ದಿರಲ್ಲ ಅಣ್ಣ, ಬರಲ್ಲ.
ಮುಳ್ಳಿದ್ದಾಗ.
ಹೆಂಗ್ ಬೇಕಾದ್ರೆ ಹಂಗೆ ಕಟ್ ಮಾಡಕ್ಕಿಲ್ಲ.
ಇಲ್ಲ, ಅದೇ ಹೇಳಕತ್ತೀನಿ, ಏನಾರ ಮತ್ತೆ ಬೇರೆ ಪ್ರೊಸೀಜರ್ ಐತೇನು ಇದಕ್ಕೆ ಅಂತ.
ಇಲ್ಲ ಇಲ್ಲ.
ಹ್ಞೂ.
ಏನಿಲ್ಲ.
ಒನ್ ಟೈಮ್ ಬಂದ್ರೆ ಎಷ್ಟು ಟ್ರೈ ಬರ್ತಾರೆ ಇದು? ಎಷ್ಟು, ಒಂದು 2 ಟನ್ ಆಗುತ್ತಾ?
ಇವತ್ತು 60 ಏನ ಹೇಳ್ತಾನಪ್ಪ.
ಹ್ಞೂ.
ಇವತ್ತು 60 ಟ್ರೈ ಆಗ್ತಾವ, 60-70 ಟ್ರೈ.
60-70 ಟ್ರೈ ಅಂದರೆ 12 ಕ್ವಿಂಟಲ್ ಲೆಕ್ಕ.
ಹ್ಞೂ.
ಬರ್ತಾ ಬರ್ತಾ ಅಂದ್ರೆ ಇನ್ನೂ ಜಾಸ್ತಿ ಆಗುತ್ತೆ, ಇನ್ನೂ ಕಮ್ಮಿ ಏನಾಗಲ್ಲ ಅದು.
ಆಗಲ್ಲ.
1 ಕೆಜಿ ಐತಲ್ಲ ಅದು?
ಹ್ಞೂ, ಇದು 1 ಕೆಜಿ ಇರುತ್ತೆ.
ಹ್ಞೂ. ಸ್ನೇಹಿತರೆ, ಇದು ನೋಡಿ, ಹಾರ್ವೆಸ್ಟ್ ಆಗ್ತಾ ಇದೆ ಕಟಿಂಗು. ಸ್ನೇಹಿತರೆ, ಇದು ನೋಡಿ, ಟ್ರೈಯಲ್ಲಿ ಮತ್ತೆ ಶಿಫ್ಟಿಂಗ್ ಆಗುತ್ತೆ. ಇಲ್ಲಿಂದ ಹೋಗಿ ಪುಟ್ಟಿಲಿಂದ ತೋಟದಿಂದ ಹೊರಗಡೆ ತಂದು ಮತ್ತೆ ಟ್ರೈಯಲ್ಲಿ ಶಿಫ್ಟಿಂಗ್ ಆಗುತ್ತೆ ಸ್ನೇಹಿತರೆ.